BA 2ನೇ ಸೆಮ್ ಕನ್ನಡ ವಿಷಯದ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಅಧ್ಯಾಯ 4 ಯಾವುದು ಅಂದರೆ ಗರ್ಜನೆ, ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರ್ತಕ್ಕಂತಹ ಗರ್ಜನೆ ಅಧ್ಯಾಯದ ಈ ಒಂದು ವಿಡಿಯೋಗೆ ನಿಮಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ ಅಧ್ಯಾಯದ ಬೆಸಗರಹಳ್ಳಿ ರಾಮಣ್ಣವರ ಕರ್ತ್ಯಕೃತಿ ಪರಿಚಯವನ್ನು ಮತ್ತು ಅವರ ಅಧ್ಯಾಯ ಗರ್ಜನೆಯ ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತ್ಯ ಪರಿಚಯ. ಕನ್ನಡದ ಪ್ರಮುಖ ಕಥೆಗಾರರಲ್ಲಿ ಬೆಸಗರಹಳ್ಳಿ ರಾಮಣ್ಣ ಒಬ್ಬರು. ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿಯಾಗಿದ್ದ ಬೆಸಗರಹಳ್ಳಿ ರಾಮಣ್ಣನವರು ಗ್ರಾಮೀಣ ಪ್ರದೇಶಗಳಲ್ಲಿ ಸುಮಾರು 20 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದಾರೆ. ಸರ್ಕಾರಿ ವೈದ್ಯರಾಗಿ ಕೊಡಿಯಾಲ, ಬೆಳ್ಳೂರು, ಮೇಲುಕೋಟೆ, ಶ್ರೀರಂಗಪಟ್ಟಣ, ಹಳೆಬೀಡು ಮುಂತಾದ ಗ್ರಾಮಾಂತರ ಪ್ರದೇಶದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಕಾರ್ಯನಿರ್ವಹಿಸಿದ ಬೆಸಗರಹಳ್ಳಿ ರಾಮಣ್ಣನವರು 1996ರಲ್ಲಿ ನಿವೃತ್ತಿ ಹೊಂದಿದರು. ವೃತ್ತಿಯಿಂದ ಸರ್ಕಾರಿ ವೈದ್ಯಾಧಿಕಾರಿಯಾಗಿದ್ದ ಬೆಸಗರಹಳ್ಳಿ ರಾಮಣ್ಣನವರು ಪ್ರವೃತ್ತಿಯಿಂದ ಸೃಜನಶೀಲ ಬರಹಗಾರರು. ಗ್ರಾಮೀಣ ಬದುಕಿನ ಬಗ್ಗೆ ಕತೆ, ಕಾದಂಬರಿಗಳನ್ನು ಬರೆದ ಬೆಸಗರಹಳ್ಳಿ ರಾಮಣ್ಣನವರು ಕನ್ನಡ ಸಾಹಿತ್ಯ ಲೋಕಕ್ಕೆ ಮಾನವೀಯತೆಯ ಬೆಸುಗೆ ಹಾಕಿದವರು. 1938 ಆಗಸ್ಟ್ 15ರಂದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಸಗರಹಳ್ಳಿಯಲ್ಲಿ ಜನಿಸಿದ ರಾಮಣ್ಣ ಅವರ ತಂದೆ ಯಲ್ಲೇಗೌಡ, ತಾಯಿ ದೊಡ್ಡ ತಾಯಮ್ಮ. ವೈದ್ಯರಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ ಬೆಸಗರಹಳ್ಳಿ ರಾಮಣ್ಣ ಅವರು ನಂತರ ಸಾಹಿತ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸಾಹಿತ್ಯದ ಬೆಳವಣಿಗೆಗೆ ಕಾರಣರಾದರು. ಕತೆ, ಕಾದಂಬರಿ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸಾಧನೆ ಮಾಡಿರುವ ಬೆಸಗರಹಳ್ಳಿ ರಾಮಣ್ಣನವರು ಗ್ರಾಮೀಣ ಬದುಕಿನ ಬಹುಸ್ಪಷ್ಟ ಚಿತ್ರಣವನ್ನು ತಮ್ಮ ಕೃತಿಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಬಡತನ, ಶೋಷಣೆ ಮತ್ತು ಸಾಮಾಜಿಕ ಅಸಮಾನತೆಗಳ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ಸರಳ ಮತ್ತು ಸುಂದರವಾದ ಭಾಷೆಯನ್ನು ಬಳಸಿಕೊಂಡು ಅವರ ಕೃತಿಗಳು ಓದುಗರಿಗೆ ಬಹಳ ಪ್ರಿಯವಾಗಿದೆ. ಗಾಂಧಿ, ಪ್ರಜಾಪ್ರಭುತ್ವ ಮತ್ತು ಮೂರು ಮಂಗಗಳು, ನೆಲದ ಒಡಲು, ಗರ್ಜನೆ, ಹರಕೆಯ ಹಣ, ಜಾಡಮಾಲೆ, ಒಂದು ಹುಡುಗನಿಗೆ ಬಿದ್ದ ಕನಸು, 100 ರೂಪಾಯಿ ನೋಟುಗಳಂತಹ ಅತ್ಯುನ್ನತ ಕಥೆಗಳನ್ನು ಕನ್ನಡ ಕಥಾ ಸಾಹಿತ್ಯಕ್ಕೆ ಕಾಣಿಕೆಯಾಗಿ ಕೊಟ್ಟು ಕಥಾಕ್ಷೇತ್ರದಲ್ಲಿ ತಮ್ಮದೇ ಆದ ಸ್ಥಾನವನ್ನು ಭದ್ರವಾಗಿ ಉಳಿಸಿಕೊಂಡವರವರು ರಾಮಣ್ಣ. ಹಾಗಾದರೆ ಇವರ ಕೃತಿಗಳನ್ನು ನೋಡೋದಾದರೆ ನೆಲದ ಸಿರಿ, ಕೊಳಲು ಮತ್ತು ಖಡ್ಗ, ಕನ್ನಂಬಾಡಿ, ಸುಗ್ಗಿ, ಒಂದು ಹುಡುಗನಿಗೆ ಬಿದ್ದ ಕನಸು ಇವು ರಾಮಣ್ಣವರ ಕೆಲ ಪ್ರಮುಖ ಕಥಾ ಸಂಕಲನಗಳು. ರಕ್ತ ಕಣ್ಣೀರು, ತೋಳಗಳ ನಡುವೆ ಇವು ರಾಮಣ್ಣನವರ ಕಾದಂಬರಿಗಳು. ಶೋಕಚಕ್ರ ಅವರ ಕವನ ಸಂಕಲನ.
ಕನ್ನಡದಲ್ಲಿ ಅಪರೂಪದ ಕಥೆಗಳನ್ನು ರಚಿಸಿದ ಬೆಸಗರಹಳ್ಳಿ ರಾಮಣ್ಣನವರಿಗೆ ಅನೇಕ ಗೌರವ ಪ್ರಶಸ್ತಿಗಳು ಸಂದಿವೆ. ಅವರ ಒಂದು ಹುಡುಗನಿಗೆ ಬಿದ್ದ ಕನಸು ಕಥಾ ಸಂಕಲನಕ್ಕೆ 1979ರಲ್ಲಿ ವರ್ಧಮಾನ ಪ್ರಶಸ್ತಿ ಲಭಿಸಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ಇವು ಬೆಸಗರಹಳ್ಳಿ ರಾಮಣ್ಣನವರಿಗೆ ಸಂದ ಇತರ ಕೆಲ ಪ್ರಮುಖ ಪ್ರಶಸ್ತಿಗಳು. ರಾಜ್ಯ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ ರಾಮಣ್ಣನವರ 100 ರೂಪಾಯಿ ನೋಟು, ಜಾಡಮಾಲೆ ಕಥೆಗಳು ಜ್ಞಾನಪೀಠ ಪ್ರಶಸ್ತಿ ಸಮಿತಿಗೆ ಆಯ್ಕೆಯಾಗಿ ಭಾರತೀಯ ಕಹಾನಿಯಾ ಸಂಕಲನದಲ್ಲಿ ಪ್ರಕಟಗೊಂಡಿವೆ. ಗ್ರಾಮೀಣ ಪರಿಸರದಲ್ಲಿ ನಡೆಯುವ ನೈಜ ಘಟನೆಗಳನ್ನು ತಮ್ಮ ಕಥೆಗಳ ಮೂಲಕ ಅಭಿವ್ಯಕ್ತಪಡಿಸಿದ ಪ್ರಮುಖ ಕಥೆಗಾರರಲ್ಲಿ ಒಬ್ಬರಾದ ರಾಮಣ್ಣನವರ ಕೆಲ ಕಥೆಗಳು ಹಿಂದಿ, ತೆಲುಗು, ತಮಿಳು, ಮಲಯಾಳಂ, ಇಂಗ್ಲಿಷ್ ಭಾಷೆಗಳಿಗೆ ಭಾಷಾಂತರಗೊಂಡಿವೆ ಎಂಬುದು ಇಷ್ಟು ಬೆಸಗರಹಳ್ಳಿ ರಾಮಣ್ಣನವರ ಒಂದು ಕೃತಿಕರ್ತ್ಯ ಪರಿಚಯವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಗರ್ಜನೆ ಕಥೆಯ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ಅವಮಾನಕ್ಕೆ ಬಲಿಯಾದವರು ಪ್ರತಿಭಟಿಸಿದರೆ ಮಾತ್ರವೇ ಬದುಕು ಎಂಬುದನ್ನು ಗರ್ಜನೆ ಕಥೆ ಹೇಗೆ ಪ್ರತಿಪಾದಿಸಿದೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ 3, ಅವಮಾನಕ್ಕೆ ಪ್ರತಿಭಟನೆಯೇ ದಿವ್ಯೌಷಧಿ ಎಂಬುದನ್ನು ಗರ್ಜನೆ ಕಥೆ ಮರಿನಂಜನ ಪಾತ್ರದ ಮೂಲಕ ಪ್ರತಿಪಾದಿಸುವುದು ಹೇಗೆ ವಿಶ್ಲೇಷಿಸಿ. ಈ ಅಷ್ಟು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ಗರ್ಜನೆ ಬೆಸಗರಹಳ್ಳಿ ರಾಮಣ್ಣನವರ ಅತ್ಯುನ್ನತ ಕಥೆಗಳಲ್ಲಿ ಒಂದು. ಅವಮಾನಕ್ಕೆ ಬಲಿಯಾದವರು ಪ್ರತಿಭಟಿಸಿದರೆ ಮಾತ್ರವೇ ಬದುಕು, ಅವಮಾನಕ್ಕೆ ಪ್ರತಿಭಟನೆಯೇ ದಿವ್ಯೌಷಧಿ ಎಂಬುದನ್ನು ಪರಿಣಾಮಕಾರಿಯಾಗಿ ಚಿತ್ರಿಸುವುದು ಈ ಕಥೆಯ ಮೂಲ ಆಶಯ ತಿರುಳು. ಗರ್ಜನೆ ಕಥೆಯ ನಾಯಕ ಮರಿನಂಜ ಆದರಕ್ಕೆ ಹುಟ್ಟಿದವನು ಎಂಬ ಅವಮಾನಕ್ಕೆ ಹೆಜ್ಜೆ ಹೆಜ್ಜೆಗೂ ಗುರಿಯಾಗಿ ಇನ್ನಿಲ್ಲದ ಮಾನಸಿಕ ಯಾತನೆ ಅನುಭವಿಸುತ್ತಾನೆ. ಅವಮಾನಕ್ಕೂ ಒಂದು ಮಿತಿ ಇದೆ. ಆ ಮಿತಿ ಮೀರಿದರೆ ಅದಕ್ಕೆ ಪ್ರತಿಭಟನೆಯೇ ದಿವ್ಯೌಷಧಿ. ಆದರಕ್ಕೆ ಹುಟ್ಟಿದವನು ಎಂಬ ಅವಮಾನ ಮಿತಿ ಮೀರಿದಾಗ ಮರಿನಂಜನಿಗೆ ಪ್ರತಿಭಟನೆಯೇ ದಿವ್ಯೌಷಧಿಯಾಗುತ್ತದೆ. ಆಗ ಅವಮಾನ ಮಾಡುವವರೆಲ್ಲ ತೆಪ್ಪಗಿರುತ್ತಾರೆ. ಹೀಗೆ ಅವಮಾನಕ್ಕೆ ಪ್ರತಿಭಟನೆ ದಿವ್ಯೌಷಧಿ ಎಂಬುದನ್ನು ಈ ಕತೆ ತುಂಬ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ. ಗರ್ಜನೆ ಕಥೆಯ ಮರಿನಂಜ ಪಟೇಲರ ಅನೈತಿಕ ಸಂಬಂಧಕ್ಕೆ ಹುಟ್ಟಿದವನು. ಮರಿನಂಜನ ಅವ್ವನ ಮೊದಲ ಗಂಡ ಸತ್ತ ನಂತರ ಆಕೆಯ ಆಸ್ತಿಪಾಸ್ತಿಯೆಲ್ಲ ಪಟೇಲರ ಪಾಲಾಗುತ್ತದೆ. ಆಮೇಲೆ ಹಾಗೂ ಪಟೇಲರ ಅನೈತಿಕ ಸಂಬಂಧದ ಫಲವಾಗಿ ಮರಿನಂಜ ಹುಟ್ಟುತ್ತಾನೆ. ಮರಿನಂಜ 4 ವರ್ಷದವನಾಗಿದ್ದಾಗ ಆತನ ಅವ್ವ ಕಾಲರಾ ತಗುಲಿ ಸತ್ತು ಹೋಗುತ್ತಾಳೆ. ಆಕೆ ಮಗನಿಗೆ ಮರಿನಂಜ ಎಂದು ಹೆಸರು ಇಡುತ್ತಾಳೆ.
ಆದರೆ ಮರಿನಂಜ ಕುರಿ ಕಾಯುತ್ತಿದ್ದುದರಿಂದ ಊರ ಜನರೆಲ್ಲ ಆತನನ್ನ ಕುರಿನಂಜ ಎಂದೇ ಅಪಹಾಸ್ಯವಾಗಿ ಕರೆಯುತ್ತಾರೆ. ಇದು ಮರಿನಂಜನಿಗೆ ಹಿಡಿಸುವುದಿಲ್ಲ. ಕುಳ್ಳನಿಂದ ತನ್ನ ಹುಟ್ಟಿನ ಸತ್ಯವನ್ನು ಕೇಳಿ ತಿಳಿದ ಮರಿನಂಜನಿಗೆ ಪಟೇಲರ ಮೊದಲನೆಯ ಹೆಂಡತಿ ಮಾತು ಮಾತಿಗೂ ಬದುಕಿದ್ದಾಗ ನಿಮ್ಮವ್ವ ನನ್ನ ಹೊಟ್ಟೆ ಉರಿಸಿದ್ದು, ಈಗ ನೀನು ನನ್ನ ಒಡ್ಡು ಉರಿಸೀಯಾ ಎಂದು ಹೊಡೆಯುತ್ತಿದ್ದುದರ ಹಿನ್ನೆಲೆ ಅರ್ಥವಾಗುತ್ತದೆ. ತನ್ನ ಹುಟ್ಟಿನ ಸತ್ಯ ತಿಳಿಯುತ್ತಿದ್ದಂತೆಯೇ ಮರಿನಂಜ ಪಟೇಲರ ಮೇಲೆ ಕೆಂಡಾಮಂಡಲವಾಗುತ್ತಾನೆ. ಪಟೇಲರಿಗೆ ಎರಡನೆಯ ಹೆಂಡತಿ ತಂದರೂ ಮಕ್ಕಳಾಗದ್ದರಿಂದ ನ್ಯಾಯವಾಗಿ ನೋಡಿದರೆ ತಾನೇ ಅವರ ಮಗ ಎಂದು ಮರಿನಂಜ ಅಂದುಕೊಳ್ಳುತ್ತಾನೆ. ಆದರೆ ಪಟೇಲರು ತನ್ನನ್ನು ನಡೆಸಿಕೊಳ್ಳುವ ರೀತಿಯನ್ನು ಕಂಡು ಮರಿನಂಜನ ಮೈ ಕೆಂಡವಾಗಿ ಹಲ್ಲು ಕಡಿಯುತ್ತಾನೆ. ನನ್ನನ್ನು ಅವರಿವರು ಆದರಕ್ಕೆ ಹುಟ್ಟಿದವನು ಎಂದರೆ ನಿಮಗೇನು ಅನ್ನಿಸುವುದಿಲ್ಲವೇ? ಮರಿನಂಜ ಅನ್ನುವ ಬದಲು ಕುರಿನಂಜ ಕುರಿನಂಜ ಎಂದು ಕೂಗಿ ಹಂಗಿಸಿದರೆ ನಿಮ್ಮ ಹೊಟ್ಟೆ ತಣ್ಣಗಾಗುತ್ತದೆಯೇ ಎಂದು ಪಟೇಲರನ್ನ ಹಿಡಿದು ಜಗ್ಗಿಸಿ ಕೇಳಬೇಕು ಎಂದುಕೊಳ್ಳುತ್ತಾನೆ. ಒಂದು ದಿನ ಮರಿನಂಜ ಬೆಳಗ್ಗೆ ಜೋಳದ ಕಡ್ಡಿ ಕೊಯ್ದುಕೊಂಡು ಬರಲೆಂದು ಹೊಲಕ್ಕೆ ಹೊರಟಿದ್ದವನು. ಊರ ಮುಂದಿನ ಅರಳಿಕಟ್ಟೆ ಬಳಿಯ ತುರಿಕಲ್ಲು ಕಂಬದ ಬಳಿ ಕುಡುಗೋಲೊಂದನ್ನು ಹರಿತ ಮಾಡಲು ಮಸೆಯುತ್ತಾ ನಿಲ್ಲುತ್ತಾನೆ. ಅದೇ ತನ್ನ ಕೊಡಲಿ ಮಸೆಯಲು ಅಲ್ಲಿಗೆ ಬಂದ ಭೀಮನ ಪಾತ್ರಧಾರಿ ಮೀಸೆ ದೊಡ್ಡಣ್ಣ ಮರಿನಂಜನ ಮದುವೆ ಪ್ರಸ್ತಾಪ ಮಾಡುತ್ತಾನೆ. ಅದೇ ವೇಳೆಗೆ ಅಲ್ಲಿಗೆ ಬಂದ ಶಕುನಿ ಪಾರ್ಟುದಾರಿ ಕುಳ್ಳ, ಈ ಶಿಖಂಡಿ ನನ್ನ ಮಗನಿಗೆ ಮದುವೆ ಬೇರೆ ಕೇಡು ಮಾಡುದ್ರೆ ಅವು ಕಂಡೋರ ಪಾಲು, ಮೊದಲೇ ಗಾದೆಯಲ್ವೇ ಉಳೋನಿಗೆ ಭೂಮಿ ಅಟ್ಟೋನಿಗೆ ಹೆಣ್ಣು ಅಂತ ಎಂದು ಮರಿನಂಜನ ಜುಟ್ಟನ್ನ ಬಲವಾಗಿ ಹಿಡಿದು ಅಲ್ಲಾಡಿಸುತ್ತಾನೆ. ನೋವಿಗೆ ಪ್ರಾಣವೇ ಹೋದಂತಾದ ಮರಿನಂಜ ಜುಟ್ಟು ಬಿಡುವಂತೆ ಕೇಳುತ್ತಾನೆ. ಆದರೆ ಕುಳ್ಳ ಗಂಡಸಾದರೆ ಬಿಡಿಸಿಕೋ, ಇಲ್ಲದೆ ಹೋದರೆ ಶಿಖಂಡಿ ಎಂದು ಒಪ್ಪಿಕೋ, ಬಿಡುತ್ತೇನೆ ಅವಮಾನದ ಸವಾಲು ಎಸೆದು ಕುಳ್ಳ ಹಿಡಿತವನ್ನು ಇನ್ನೂ ಬಲಪಡಿಸುತ್ತಾನೆ. ಮರಿನಂಜನ ತಲೆಗೆ ಮೂಳೆ ಜಡಿದಂತಾಗುತ್ತದೆ. ಮರಿನಂಜ ಕುಡುಗೋಲನ್ನು ನೆಲಕ್ಕೆ ಹಾಕಿ ಅಡ್ಡ ಬಳಸಿ ಕುಳ್ಳನ ಕಾಲುಗಳಿಗೆ ತನ್ನ ದಡುತಿ ಕಾಲುಗಳಿಂದ ತೊಡರು ಹಾಕಿ ಬಲಗೈಯಿಂದ ಅವನ ಕತ್ತನ್ನು ಬಲವಾಗಿ ಅದುಮಿ ನೆಲಕ್ಕೆ ಕೆಡವಿ ಮಣ್ಣಿನಲ್ಲಿ ಉರುಳು ಸೇವೆ ಮಾಡಿಸುತ್ತಾನೆ. ಮೀಸೆ ದೊಡ್ಡಣ್ಣ ಬೆಪ್ಪಾಗಿ ಹೋಗುತ್ತಾನೆ. ಧೂಳಿನಿಂದೆದ್ದ ಕುಳ್ಳ ಮರಿನಂಜನನ್ನು ಹುಟ್ಟಿದ ದಿನ ಕಾಣಿಸುವುದಾಗಿ ಅಬ್ಬರಿಸುತ್ತಾನೆ. ಲೇ ಶಿಖಂಡಿ, ಪಟೇಲು ಬರ್ಲಿ ಮಾಡಿಸ್ತೀನಿ ಎಂದು ಹೇಳುತ್ತಾನೆ. ತನ್ನನ್ನು ಶಿಖಂಡಿ ಎಂದುದಕ್ಕೆ ಕೋಪಗೊಂಡ ಮರಿನಂಜ ಕುಡುಗೋಲನ್ನ ತೆಗೆದುಕೊಂಡು ಕಣ್ಣು ಕೆಂಪಗೆ ಮಾಡಿ ದುರುಗುಟ್ಟಿ ನೋಡುತ್ತಾ ನಿಲ್ಲುತ್ತಾನೆ. ಆದರೆ ಮೀಸೆ ದೊಡ್ಡಣ್ಣ ಮರಿನಂಜನನ್ನ ಸಮಾಧಾನ ಮಾಡಿ ಬೆನ್ನು ತಟ್ಟಿ ಕಳಿಸುತ್ತಾನೆ. ಆದರೆ ಜೋಳದ ಕಡ್ಡಿ ಕೊಯ್ದುಕೊಂಡು ಹೋಗಲು ಹೊಲಕ್ಕೆ ಬಂದ ಮರಿನಂಜ ಜವರನ ಅವಮಾನಕ್ಕೆ ಬಲಿಯಾಗಬೇಕಾಗುತ್ತದೆ. ಜವರ ತನ್ನನ್ನು ಕುರಿನಂಜ ಎಂದು ಕರೆದಿದ್ದು ಮರಿನಂಜನಿಗೆ ಹಿಡಿಸುವುದಿಲ್ಲ. ಆತ ತನ್ನನ್ನು ಮರಿನಂಜನೆಂದು ಕರೆಯಲು ಹೇಳುತ್ತಾನೆ. ಹಾಗೆ ಕರೆಯದಿದ್ದರೆ ಏನು ಮಾಡುತ್ತೀಯಾ ಎಂದು ಜವರ ಕೇಳುತ್ತಾನೆ. ಕೋಪಗೊಂಡ ಮರಿನಂಜ ಏನು ಮಾಡಿ ಅಂದ, ಇವತ್ತು ಶಕ್ನಿ ಕುಳ್ಳನಿಗೆ ಏನಾಯಿತು ಹೋಗಿ ಕೇಳು, ಕೈಲಿ ಏನಿದೆ ನೋಡು ಎಂದು ಕುಡುಗೋಲು ತೋರಿಸುತ್ತಾನೆ. ಮರಿನಂಜ ಅವತಾರ ಕಂಡು ಜವರನಿಗೆ ಎಲ್ಲ ಚಡ್ಡಿಯಲ್ಲಿ ಆಗುವಂತಾಗಿ ಮೆಟ್ಟಗಾಗಬೇಕಾಗುತ್ತದೆ. ಈ ಎಲ್ಲದರ ಮಧ್ಯೆ ಮರಿನಂಜನಿಗೆ ಪ್ರಣಯದ ಸೆಳೆತ ಬೇರೆ ಇದೆ. ನಿಂಗಣ್ಣನ ಮಗಳು ಪಾರ್ವತಿಯ ಸೌಂದರ್ಯಕ್ಕೆ ಮನಸೋತ ಮರಿನಂಜ ಅವಳನ್ನೇ ಕೈ ಹಿಡಿಯುವುದಾಗಿ ನಿರ್ಧರಿಸುತ್ತಾನೆ. ಇದಕ್ಕೆ ಪಟೇಲರೇನಾದರೂ ಹಾದರಕ್ಕೆ ಹುಟ್ಟಿದವನು ಎಂದರೆ ಅವನ ಕತ್ತಿನ ಪಟ್ಟಿ ಹಿಡಿದು ನಿಲ್ಲಿಸಿ, ನಾನು ನಿಮಗೆ ಹುಟ್ಟಿದವನೋ ಇಲ್ಲವೋ ಹೇಳಿ ಎಂದು ಕುಡುಗೋಲು ಬಾಯ ಮೇಲೆ ಬೆರಳಾಡಿಸಿ ಪಟೇಲರ ವಿರುದ್ಧವೂ ಪ್ರತಿಭಟನೆಗೆ ಸಜ್ಜಾಗುತ್ತಾನೆ. ಆಗ ಅವನ ಕಾಲುಗಳಲ್ಲಿ ಅಪೂರ್ವ ಕಿಚ್ಚು ತುಂಬಿಕೊಳ್ಳುತ್ತದೆ. ಹೀಗೆ ಅವಮಾನಕ್ಕೆ ಪ್ರತಿಭಟನೆಯೇ ದಿವ್ಯೌಷಧಿಯಲ್ಲದೆ ಬೇರೆಯಲ್ಲ ಎಂಬುದನ್ನು ಈ ಕತೆ ತುಂಬ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ ಎಂಬುದು ಇಷ್ಟು ಈ ಅಧ್ಯಾಯದ ಆ ಪ್ರಬಂಧ ರೂಪದ ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಇದರ ಮುಂದಿನ ಒಂದು ಪ್ರಶ್ನೆಗಳನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.